ಜೀವನ ಪೂರ್ತಿ ಬದುಕಬೇಕು ಎಂಬುದರಲ್ಲಿ ಎಲ್ಲವೂ ಒಳಗೊಂಡಿದೆ. ಬದುಕನ್ನು ಬದುಕುವುದು, ಬದುಕನ್ನು ಕಳೆಯುವುದರ ನಡುವೆ ತುಂಬ ಅಂತರವಿದೆ. ಬದುಕು ಬದುಕುವಾಗ ಇಲ್ಲಿ ಸಂತಸವಿದೆ, ಆನಂದವಿದೆ, ದುಃಖವಿದೆ. ಬೇರೆಯವರೊಂದಿಗೆ ಬೆರೆಯುವ, ಯಾರೊಂದಿಗೂ ಬೆರೆಯದ ಸಂದರ್ಭಗಳಿವೆ. ಇಲ್ಲಿ ಒಳಿತಿದೆ, ಕೆಡಕಿದೆ, ಸಂತೃಪ್ತಿ ಇದೆ, ಅಸಂತೃಪ್ತಿ ಇದೆ. ಸಾಧನೆ, ಗುರಿ, ಬದುಕನ್ನು ಕಟ್ಟುವ ಕನಸು ಎಲ್ಲ ಇದೆ. ಇಷ್ಟೆಲ್ಲ ಬದುಕಿನ ಭಾಗವಾಗಿದೆ. ಅದನ್ನು ಮಾಡಲೇಬೇಕು. ಆದರೆ ಸತ್ತ ಮೇಲೆ ಇಲ್ಲಿಗೆ ಬದುಕಿನ ಮತ್ತೊಂದು ಪ್ರಯಾಣ ಪ್ರಾರಂಭ. ಅಲ್ಲಿ ಏಕಾಂಗಿ, ಅಲ್ಲಿ ಕರ್ಮಗಳಿಲ್ಲ, ಕೇವಲ ವಿಚಾರಣೆ. ಅಲ್ಲಿ ನಾನು ಮತ್ತು ನನ್ನ ಕರ್ಮಗಳ ಫಲಿತಾಂಶ. ನಮ್ಮೊಂದಿಗೆ ಮರಣದ ನಂತರ ಬರುವ ವಸ್ತು ಯಾವುದು ಅಂತ ಕೇಳಿದ್ದಕ್ಕೆ ಯುಧಿಷ್ಠಿರ ಉತ್ತರಿಸಿದ್ದು ನಮ್ಮ ಒಳಿತು ಹಾಗೂ ಕೆಡಕು ಅಂತ. ಸತ್ತ ವ್ಯಕ್ತಿಗೆ ಪರಲೋಕದ ಪ್ರಯಾಣ ಆರಂಭ ಎನ್ನುತ್ತಾರೆ. ಆದರೆ ಪರಲೋಕದ ಪ್ರಯಾಣ ಹೇಗಿರುತ್ತದೆ ಎಂಬ ಬಗ್ಗೆ ಅಧ್ಯಯನ ಆಗಬೇಕಿದೆ. ಪರಲೋಕದ ಬದುಕು, ಅದರ ಮಾಹಿತಿ ವೇದ, ಕುರಾನ್, ಬೈಬಲ್ನಲ್ಲಿ ಬಂದಿದೆ. ನಾವೆಲ್ಲರೂ ಇದನ್ನು ಓದಿ ತಿಳಿಯಬೇಕು.